ಹಾಕಲ್ಲ ನಾನು.
ಹಾಂ, ಫೈನ್ ಕಟ್ಟಿ ಆಯಿತು.
ಹಾಕಲ್ಲ, ಕಟ್ಟಲ್ಲ. ಯಾರನ್ನ ಕರ್ಸ್ದೆ ಕರ್ಸು.
ಹಾಂ.
ಇಲ್ಲಿ ಇದೀರಾ ಅಂದ್ರೆ ನಾನು ಗಾಡಿ ತಿರ್ಸ್ಕೊಂಡ್ ಬಂದಿದ್ದು ಇವಾಗ.
ಹಾಂ ಹಾಂ ಆಯ್ತು ಆಯ್ತು.
ಅರ್ಥ ಆಯ್ತಾ? ನಾನು ಆ ಇಲ್ಲಿ ಇದೀರಾ ಅಂತಾನೆ ಬಂದಿದ್ದು.
ಹಾಂ, ಆಯ್ತಪ್ಪ, ಆಯಿತು.
ಎಷ್ಟಿದೆ ಫೈನ್? ಎಷ್ಟಿದೆ?
ಇರ್ರಿ, ಯಾಕೆ ಅಷ್ಟೊಂದು?
ಅಲ್ಲ, ಕೊಡಿ, ನೋಟಿಸ್ ಕೊಡಿ, ಕೋರ್ಟಲ್ಲಿ ಕಟ್ಕೊಂತೀನಿ ನಾನು.
ಕೋರ್ಟವರೆಲ್ಲ.
ಹೇಳ್ಬಿಡ್ರಿ.
ಯಾಕಪ್ಪ ಈ ಥರ ಮಾತಾಡ್ತಾ ಇದ್ದೀರಾ?
ಸೈಡ್ ಹಾಕ್ತೀನಿ, ಜಾಗ ಬಿಡಿ ಮತ್ತೆ.
ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ?
ಜಾಗ ಬಿಡ್ರಿ ಫಸ್ಟು.
ಬರ್ರಿ.
ಮೊದಲು ಯಾಕೆ ಎಲ್ಲ ಆಗಲ್ಲ ಅಂತ ಗಾಡಿ.
ಬಿಡಿ ಬಿಡಿ, ಈ ಕಡೆ ಬನ್ನಿ ಸರ್. ಹಾಂ, ಇಳೀರಿ, ಕೆಳಗಡೆ ಇಳೀರಿ.
ಏನ್ರಿ, ಏನ್ ಹೇಳಿ?
ಯಾಕೆ ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ?
ಹೆಲ್ಮೆಟ್ ಹಾಕಲ್ಲ ನಾನು.
ಹಾಂ, ಫೈನ್ ಕಟ್ಟಿ ಆಯಿತು.
ಹಾಕಲ್ಲ, ಕಟ್ಟಲ್ಲ. ಯಾರನ್ನ ಕರ್ಸ್ದೆ ಕರ್ಸು.
ಹಾಂ.
ಕಟ್ಟಲ್ಲ, ಯಾರನ್ನ ಕರ್ಸ್ಕೊಳ್ಳಿ.
ಏಕವಚನ ಮಾತಾಡ್ಬೋದು.
ಸರ್, ನಾನು ಏಕವಚನದಲ್ಲಿ ಮಾತಾಡ್ತಿಲ್ಲ ಸರ್. ಅಲ್ಲ, ನೀವು ಮಾತಾಡ್, ನಾನು ಮಾತಾಡ್ತಿಲ್ಲ, ನೀವು.
ಯಾಕೆ ಕಟ್ಟಲ್ಲಪ್ಪ?
ಕಟ್ಟಲ್ಲ ರೀ ನಾವು.
ಯಾಕೆ?
ಏನಕ್ಕೆ ಕಟ್ಟಬೇಕು? ಏನೈತೆ ರೂಲ್ಸ್? ಏನೈತೆ ತೋರಿಸಿ, ರೂಲ್ಸ್ ತೋರಿಸಿ ನೀವು.
ಹೆಲ್ಮೆಟ್ ಹಾಕೊಂಡು ಓಡಾಡಬೇಡ ಅಂತ ಇದೆಯಾ?
ಇಲ್ಲಿ ಹಿಡಿಬೇಕು ಅಂತ ರೂಲ್ಸ್ ಇದೆಯಾ ನಿಮಗೆ? ಪರ್ಮಿಷನ್ ಕೊಟ್ಟಿದ್ದಾರೆ?
ಹೌದು.
ಲೆಟರ್ ಕೊಟ್ಟಿ ಸ್ಟೇಷನ್ಗೆ.
ಹೌದು.
ಇಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬಾರ್ದು ಅಂತ.
ಹಾಂ.
ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದ್ದೀನಿ.
ಹಾಂ, ಮಾಡಿ ಇವಾಗ ಇನ್ಸ್ಪೆಕ್ಟರ್ ಮಾಡಿ ಹಂಗಾರೆ.
ನಾನ್ ಮಾತಾಡಿದ್ದೀನಿ.
ಇವಾಗ ಇನ್ಸ್ಪೆಕ್ಟರ್ ಮಾತಾಡ್ರಿ.
ನೀವು ಮಾತಾಡಿ ಫಸ್ಟ್.
ಇನ್ಸ್ಪೆಕ್ಟರ್ ಮಾತಾಡ್ರಿ.
ಮಾತಾಡ್ರಿ, ವಿಡಿಯೋ ಮಾಡ್ತಿದ್ದೀರಲ್ಲ, ಮಾತಾಡಿ ನೀವು ಫಸ್ಟ್. ನಾನು ಯಾಕೆ ಮಾತಾಡ್ಲಿ?
ಮಾತಾಡ್ರಿ.
ನಾನು ಕಟ್ಟಲ್ಲ ಫೈನು.
ನೋಡ್ರಿ ಯಾವ ಥರ ಮಾತಾಡ್ತಾ ಇದ್ದಾರೆ.
ಇಲ್ಲಿ ಇದೀರಾ ಅಂದ್ರೆ ನಾನು ಗಾಡಿ ತಿರ್ಸ್ಕೊಂಡ್ ಬಂದಿದ್ದು ಇವಾಗ.
ಹಾಂ ಹಾಂ ಆಯ್ತು ಆಯ್ತು.
ಅರ್ಥ ಆಯ್ತಾ? ನಾನು ಆ ಕಡೆಯಿಂದ ಇಲ್ಲಿ ಇದೀರಾ ಅಂತಾನೆ ಬಂದಿದ್ದು.
ಹಾಂ, ಆಯ್ತಪ್ಪ, ಆಯಿತು.
ಹೇಳ್ಕೊಡ್ರಿ.
ಎಷ್ಟಿದೆ ಫೈನ್? ಎಷ್ಟಿದೆ?
ಇರ್ರಿ, ಯಾಕೆ ಅಷ್ಟೊಂದು?
ಅಲ್ಲ, ಕೊಡಿ, ನೋಟಿಸ್ ಕೊಡಿ, ಕೋರ್ಟಲ್ಲಿ ಕಟ್ಕೊಂತೀನಿ ನಾನು.
ಕೋರ್ಟವರೆಲ್ಲ ರೀ.
ಹಾ, ಮತ್ತೆ?
ಸ್ಪಾಟ್ ಮೇಲೆ ಕಟ್ಬೇಕು.
ಯಾವ ಸ್ಪಾಟ್? ನಾನು ಕಟ್ಟಲ್ಲ ಸ್ಪಾಟಲ್ಲಿ. ಯಾಕೆ ರೂಲ್ಸ್ ಇದೆಯಾ ಸ್ಪಾಟಲ್ಲೇ ಕಟ್ಟಬೇಕು ಅಂತ? ರೂಲ್ಸ್ ಇದೆಯಾ ಸರ್? ರೂಲ್ಸ್ ಇದೆಯಾ ಸ್ಪಾಟಲ್ಲಿ ಕಟ್ಟಬೇಕು ಅಂತ? ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು JDS ಅಲ್ಲಿ.
ನೀವು ಅಧ್ಯಕ್ಷ.
ಅರ್ಥ ಆಯ್ತಾ? MLC ಗೆಲ್ 3 ಸರಿ ಕಂಪ್ಲೇಂಟ್ ಮಾಡಿದ್ದೀನಿ.
ಕಾನೂನ್ನ
ಕಾನೂನು ನೀವ್ ಯಾವ್ದ್ರಿ ಕಾನೂನು ರೀ? ದುಡ್ಡು ತಿಂದ 10 ರೂಪಾಯಿ 100 ರೂಪಾಯಿ.
ಕಾನೂನ್ನ ಗೌರವ.
ನಾನು ವಿಡಿಯೋ ಮಾಡಿ ಕಳ್ಸಿದ್ದೀನಿ ರೀ ನಿಮ್ಮ ಬಗ್ಗೆ. 100 ರೂಪಾಯಿ 200 ರೂಪಾಯಿ ಕಳ್ಸಿದ್ದೀರಾ ನೀವು ಇಲ್ಲಿ. ನಾನು ನೋಡಿದ್ದೀನಿ, ನಾನು ಕನ್ನಡ ನೋಡಿದ್ದೀನಿ. ನೆನ್ನೆ ಮೇಡಮ್ ಹತ್ರ ಮಾತಾಡಿದ್ದೀನಿ, ನಾನು ಮಾತಾಡಿದ್ದೀನಿ ಮೇಡಮ್ ಹತ್ರ. ಇಲ್ಲಿ ಇರ್ತಾರಲ್ಲ ಡಬಲ್ ಸರ್ ಮೇಡಮ್ ಹತ್ರ ನಾನು ಮಾತಾಡಿದ್ದೀನಿ ನಿನ್ನೆ. ಎಲ್ಲರೂ ನೀವೇ ಮಾಡ್ತಾ ಇರೋದು, ಇನ್ನಾರು ಮಾಡ್ತಾ ಇರೋದು ಇಲ್ಲಿ? ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ ಉಳ್ಳಾಲ್.
ಪ್ರೂಫ್ ಕೊಡಿಯಪ್ಪ, ಈಸ್ಕೊಂಡಿರೋ ಪ್ರೂಫ್ ಕೊಡ್ರಿ.
ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಪ್ರೂಫ್ ಕೊಡ್ರಿ.
ಈಗ ನಿಮ್ಗೇನ್ ಫೈನ್ ಕಟ್ಬೇಕು ತಾನೆ? ಕೋರ್ಟ್ ಕಟ್ತೀನಿ ಕೊಡಿ. ಬೇರೆ ಮಾತ್ಬೇಡ.
ಪ್ರೂಫ್ ಕೊಡ್ರಿ.
ನಿಮ್ಮ ಹತ್ರ ಅಂದ್ರೆ ಕಟ್ಟಲ್ಲ ನಾನು
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಈಸ್ಕೊಂಡಿರೋದಕ್ಕೆ ಪ್ರೂಫ್ ತೋರಿಸ್ರಿ ನೀವು.
ನಾವು ಕಟ್ಟಲ್ಲ ರೀ ಫೈನು, ಕೋರ್ಟ್ ಕಟ್ಟಿ ಕೊಡ್ರಿ. ಸ್ಪಾಟಲ್ಲಿ ಕಟ್ಟಬೇಕು ಅಂತ ರೂಲ್ಸ್.
ಹೌದು ರೀ, ನಾನು ಹೇಳ್ತಾ ಇದ್ದೀನಿ.
ಈಗ ಅಂತ ಇದೆಯಾ ರೂಲ್ಸು?
ನೀವು ಹೌದು.
ಎಲ್ಲಿದೆ?
ಅದಕ್ಕೆ ಇಲ್ಲಿ ಮತ್ತೆ ಇನ್ನೇನು ಇಲ್ಲಿ ಬಂದು ನಾವು ಮಾಡ್ತಾ ಇರೋದು ಕಳ್ರ ನಾವು?
ಎಲ್ಲಿದೆ ಕಾನೂನು? ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ.
ಹಾಂ.
ಹಾ.
ಸರ್, ಇದೇ ನೋಡಿ, ಒಂದು ನಿಧಾನ ಮಾಡ್ಕೊಳ್ಳಿ, ಇದೇ ನೋಡಿ.
ಏನ್ ಸರ್?
ನಿಧಾನ ಮಾತಾಡಿ, ನಾನು ನಿಧಾನ ಮಾತಾಡ್ತೀನಿ.
ಸರ್, ನಾನು ನಿಧಾನಕ್ಕೆ ಮಾತಾಡ್ತಿದ್ದೀನಿ. ಅವ್ರು ಕ್ಯಾಮ್ರಾ ಹಿಡ್ಕೊಂಡು ನಿಂತಾರಲ್ಲ ಫಸ್ಟು, ಅವ್ರು ಅನ್ಕರಪ್ಟ್ ಆಗಿರೋದಕ್ಕೆ ಕ್ಯಾಮ್ರಾ ಹಿಡ್ಕೊಂಡಿರೋದು ಅವರು. ಇಲ್ಲ ಮಾತಾಡ್ತಿದ್ರು ಫಸ್ಟ್ ಇಲ್ಲಿ.
ಅದು ನಿಮ್ಮಂಥವ್ರಿಗೆ ಹೇಳ್ಕೊಳ್ರಿ, ನಮ್ಮಂಥವ್ರಿಗೆ ಹೇಳ್ಬೇಡ್ರಿ.
ಅನ್ಕರಪ್ಟ್ ಆಗಿರೋದಕ್ಕೆ ಕ್ಯಾಮ್ರಾ.
ಹೌದು, ನಿಮ್ಮಂಥವ್ರಿಗೆ ಹೇಳ್ಕೊಳ್ರಿ, ನಮ್ಮಂಥವ್ರಿಗೆಲ್ಲ ರೀ.
ಕರೆಕ್ಟಾಗಿರುತ್ತೆ ಅದು.